ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ವಾರದ ಕತೆ ಕಿಚ್ಚದ ಜೊತೆ ಸ್ಯಾಟರ್ಡೆ ಎಪಿಸೋಡಲ್ಲಿ ರಕ್ಷಿತನ್ಗೆ ಬಿಗ್ ಬಾಸ್ ಟೀಮು ಬೇಕು ಬೇಕು ಅಂತಲೇ ಟಾರ್ಗೆಟ್ ಮಾಡ್ತಾ ಇದೆಯಾ? ರಕ್ಷಿತನ್ನ ಆಯಿತಾ ಟಾರ್ಗೆಟ್ ಮಾಡ್ತಿರೋದು ಓಪನ್ನಾಗಿ ಕಾಣ್ತಾ ಇದೆ, ಓಕೆನಾ? ಯಾಕೆ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಒಂದು ಪೋಸ್ಟ್ ಪ್ರಕ್ರಿಯೆ ನಡೀತು ಅಂದರೆ ಒಂದು ಲೆಟ್ರ್ ಹೊರಗಡೆಯಿಂದ ಒಂದು ಲೆಟ್ರಲ್ಲಿ ಒಂದು ಪ್ರಶ್ನೆ ಕೇಳಿದ್ದಾರೆ ಅನ್ನೋ ರೀತಿ ಬಿಗ್ ಬಾಸೇ ಒಂದು ಆಯಿತಾ ಕ್ರಿಯೇಟ್ ಮಾಡಿ, ಯಾವ ಫ್ಯಾನ್ಸು ಯಾವ ಪ್ರೇಕ್ಷಕರು ಯಾರೂ ಕ್ವಶನ್ ಕೇಳಿಲ್ಲ, ಬಿಗ್ ಬಾಸ್ ಟೀಮೇ ಆಯಿತಾ ಲೆಟ್ರುಗಳನ್ನ ಬರೆದು ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಕೇಳುವಂಥ ಕೆಲಸನ ಮಾಡ್ತು, ಸರಿಯಾ? ಎಲ್ಲರಿಗೂ ಕೂಡ ಈಸಿಯಾಗಿ ಕೇಳಿದ್ರು. ಬಟ್ ರಕ್ಷಿತನ್ಗೆ ಕನ್ನಡ ಗೊತ್ತಿಲ್ಲ ಅಂತ ಗೊತ್ತು, ಆದರೂ ಕೂಡ ರಕ್ಷಿತನ್ಗೆ ಆ ಪ್ರಶ್ನೆ ಕೇಳಿದ್ರು. ನನಗೆ ಒಂದು ಏನನ್ನಿಸ್ತು ಗೊತ್ತಾ, ಬಿಗ್ ಬಾಸ್ ಟೀಮ್ ಅವರೇ ರಕ್ಷಿತನ್ನ ಟಾರ್ಗೆಟ್ ಮಾಡ್ತಿದ್ದಾರಾ ಅನ್ನಿಸ್ತು ನನಗೆ. ಯಾಕೆಂದರೆ ಅದು ಓಪನ್ನಾಗಿ ಕಾಣ್ತಾ ಇದೆ. ತುಂಬ ಜನ ಇವಾಗ ಟ್ರೋಲ್ ಮಾಡ್ತಾ ಇದ್ದೀರಲ್ವ ರಕ್ಷಿತನ್ನ, ಆಯಿತಾ? ನಾಮಿನೇಷನ್ ಮಾಡುವಾಗ ರಕ್ಷಿತನ್ಗೆ ಕನ್ನಡ ಚೆನ್ನಾಗಿ ಬರುತ್ತೆ, ಅದೇ ವೀಕೆಂಡಲ್ಲಿ ಸುದೀಪ್ ಸರ್ ಅವ್ರ ಹತ್ರ ಮಾತನಾಡೋತ್ತಿಗೆ ಕನ್ನಡ ಬರಲ್ಲ ರಕ್ಷಿತನ್ಗೆ ಅಂತ. ನೀವೇನು ಮಾತಾಡ್ತಿದ್ರಿ ನಿಮ್ಮ ತಲೆಯಲ್ಲಿ ಇದೆಯಾ? ಸುದೀಪ್ ಸರ್ ಅವ್ರನ್ನ ಕಂಡ್ರೆ ಎಂಥರು ಕೂಡ ಭಯ ಪಡ್ತಾರೆ, ಇನ್ಕ್ಲೂಡಿಂಗ್ ಆಯಿತಾ ಅವ್ರ ಜೊತೇಲಿ ಇದ್ದಂತಹ ಉಗ್ರಂ ಮಂಜು ಅವರೇ ಆಯಿತಾ ಸುದೀಪ್ ಸರ್ ಅವ್ರ ಎದುರುಗಡೆ ಮಾತನಾಡೋಕ್ಕೆ ಭಯ ಪಡ್ತಾರೆ. ತ್ರಿವಿಕ್ರಮ್ ಅವ್ರು ಭಯ ಪಡೋರು, ಒಂದು ಮಾತು ತುಟಿಕ್ ಪಿಟಿಕ್ ಅಂತ ಇರಲಿಲ್ಲ. ಮೋಕ್ಷಿತ್ ಅವ್ರು ಭಯ ಪಡೋರು. ಎಷ್ಟು ಜನ ದೊಡ್ಡ ದೊಡ್ಡ ಕಲಾವಿದ್ರೇನೆ ಬಿಗ್ ಬಾಸಿಗೆ ಬಂದವರು ಆಯಿತಾ ಸುದೀಪ್ ಸರ್ ಅವ್ರ ಜೊತೆ ಮಾತನಾಡೋಕ್ಕೆ ಭಯ ಪಡೋರು ಆಯಿತಾ. ಶ್ರುತಿ ಮೇಡಮ್ ಭಯ ಪಡೋರು ಆಯಿತಾ ಮಾತನಾಡಕ್ಕೆ. ಅಯ್ಯೋ ಅಂದರೆ ಸುದೀಪ್ ಸರ್ ಅವ್ರನ್ನ ಅಷ್ಟು ಗೌರವದಿಂದ ನೋಡ್ತಾರೆ. ಇವಾಗ ರಕ್ಷಿತಾ ಯಾಕೆ ಭಯ ಪಡ್ತಾಳೆ ಸುದೀಪ್ ಸರ್ ಹತ್ರ ಮಾತನಾಡತ್ತಿಗೆ ಅಂತಂದರೆ, ಅವಳಿಗೆ ಭಯ, ನಾನು ಏನೋ ಹೇಳಕ್ಕೋಗಿ ನಿನ್ನೇನೋ ಹೇಳ್ಬಿಡ್ತೀನೇನೋ ಅನ್ನೋ ಭಯದಲ್ಲಿ ಆಯಿತಾ ಅವಳು ಭಯದಿಂದ ಮಾತಾಡ್ತಾಳೆ. ನಾನಂತೂ ರಕ್ಷಿತಾ ಸ್ವಲ್ಪ ಭಯ ಬಿಟ್ಟು ಸುದೀಪ್ ಸರ್ ಅವ್ರ ಹತ್ರ ಮಾತನಾಡಿದ್ರೆ ಒಳ್ಳೇದು ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕೆ ಗೊತ್ತಾ, ಹೊರಗಡೆ ಇರುವಂಥ ಕೆಲವು ನೆಗೆಟಿವ್ ಮಾಡೋಕ್ಕೆ ಅಂತಲೇ ಕಾಯ್ತಿರುವಂಥವರಿಗೆ ನಿನ್ನೆ ಎಪಿಸೋಡಲ್ಲಿ ರಕ್ಷಿತಾ ಮಾತನಾಡಿದ್ದು ಒಂಥರ ಹೆಂಗಾಗಿ ಹೋಗ್ಬಿಟ್ಟಿದೆ ಅಂದರೆ, ಅವಳನ್ನೇ ಇಟ್ಕೊಂಡು ಟ್ರೋಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ರಕ್ಷಿತಾ ಸುದೀಪ್ ಸರ್ ಎದುರುಗಡೆ ಸ್ವಲ್ಪ ಧೈರ್ಯವಾಗಿ ಮಾತನಾಡೋಕ್ಕೆ ನೀನು ಸ್ಟಾರ್ಟ್ ಮಾಡು ಮುಂದೆ ಮುಂದೆ, ಯಾಕೆಂದರೆ ನಿನಗೆ ಈ ಬಿಗ್ ಬಾಸ್ ಮನೆಯಲ್ಲಿ ನೀನು ಕೊನೆ ತನಕ ಇರಬೇಕು, ಫಿನಾಲೆ ತನಕ ಇರಬೇಕು ಅನ್ನೋದು ನಮ್ಮ ಆಸೆ. ಹಾಗಾಗಿ ಬೇಕು ಬೇಕು ಅಂತಲೇ ನಿನಗೆ ಬಿಗ್ ಬಾಸ್ ಟೀಮ್ ಟಾರ್ಗೆಟ್ ಮಾಡುತ್ತೆ, ನೀನು ಅದಕ್ಕೆಲ್ಲ ಭಯ ಪಡಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ. ಎಲ್ಲ ರಕ್ಷಿತಾ ಫ್ಯಾನ್ಸಿಗೂ ನಾನು ಹೇಳೋಕ್ಕೆ ಇಷ್ಟಪಡೋದು ಏನು ಗೊತ್ತಾ, ಕಾಯ್ತಾ ಇದ್ದಾರೆ ರಕ್ಷಿತನ್ನ ಹೆಂಗೆಲ್ಲ ಟ್ರೋಲ್ ಮಾಡ್ಬೋದು, ಹೆಂಗೆ ನೆಗೆಟಿವ್ ಮಾಡ್ಬೋದು, ಹೆಂಗೆ ಟಾರ್ಗೆಟ್ ಮಾಡಬೇಕು ಅಂತೇಳಿ ಹೊರಗಡೆ ಕೆಲವಷ್ಟು ಜನ, ಅದು ಎಕ್ಸ್ಪೆಷಲಿ ಆಯಿತಾ ಸ್ಪಂದನ ಫ್ಯಾನ್ಸು, ಕಾವ್ಯ ಫ್ಯಾನ್ಸು ಆಯಿತಾ, ಆಮೇಲೆ ಧನುಷ್ ಗೌಡ ಫ್ಯಾನ್ಸು, ಅದೇ ರೀತಿ ಧ್ರುವಂತ್ ಫ್ಯಾನ್ಸು ಎಲ್ಲ ಕಾಯ್ತಾ ಇದ್ದಾರೆ ಹೇಗೆ ರಕ್ಷಿತನ ನಾವು ನೆಗೆಟಿವ್ ಮಾಡಬೇಕು ಅಂತ. ನಿನ್ನೆ ನೋಡಿ, ಅದು ಪ್ರಶ್ನೆ ಅಲ್ಲ, ಅದು ಅವ್ರು ಹೆಂಗೆ ಕೇಳ್ತಿದ್ದಾರೆ ಅಂದರೆ, ರಕ್ಷಿತಾ ಆಯಿತಾ ಸಮಯಕ್ಕೆ ತಕ್ಕಾಗಿ ಬದಲಾಗ್ತಾಳೆ, ಸಿಚುವೇಶನಿಗೆ ತಕ್ಕಾಗಿ ಬದಲಾಗ್ತಾಳೆ ಅನ್ನೋದನ್ನ ಅವ್ರು ಕೇಳ್ತಿರೋ ಕ್ವಶನ್ ಅದು.
ಆಯಿತಾ? ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ ಬದಲಾಗೋದು ಒಳ್ಳೇದ? ಅಂದರೆ ಗೇಮಿಗಾಗಿ ಬಿಗ್ ಬಾಸ್ ಮನೇಲಿ ಇರೋಕ್ಕೋಸ್ಕರವಾಗಿ ಸಮಯಕ್ಕೆ ತಕ್ಕಂತೆ ಬದಲಾಗೋದು ಅನಿವಾರ್ಯನಾ, ಅಂದರೆ ಇಂಪಾರ್ಟೆಂಟನಾ ಅನ್ನೋದನ್ನು ಕೇಳ್ತಾ ಇದ್ದಾರೆ. ಬಟ್ ಅದು ಆಯಿತಾ ರಕ್ಷಿತನಿಗೆ ಅರ್ಥ ಆಗಲಿಲ್ಲ, ಕ್ವಶನ್ನೇ ಅರ್ಥ ಆಗಲಿಲ್ಲ ರಕ್ಷಿತನಿಗೆ. ನನ್ನನ್ನು ಕೇಳಬೇಕು ಅಂದರೆ ಪಾಪ ಹುಡುಗಿ ಅಲ್ಲಿ ತಡವರಿಸ್ತಾ ಇದೆ, ಹೌದು ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದಾಳೆ. ಅಂದರೆ ಇಲ್ಲಿ ಬಿಗ್ ಬಾಸ್ ಏನು ಪೋಟ್ರೆ ಮಾಡೋಕೆ ಹೋಗ್ತಿದ್ದಾರೆ ಅಂದರೆ ರಕ್ಷಿತಾ ಸಮಯಕ್ಕೆ ತಕ್ಕ ಹಾಗೆ ಅಂದರೆ ಬದಲಾಗ್ತಾಳೆ, ಅಂದರೆ ಗೇಮಿಗೆ ತಕ್ಕ ಹಾಗೆ ಸಿಚುವೇಶನ್ ತಕ್ಕ ಹಾಗೆ ರಕ್ಷಿತಾ ಬದಲಾಗ್ತಾಳೆ ಅನ್ನೋದನ್ನ ಪ್ರೂವ್ ಮಾಡೋಕೆ ಹೊರಟಿದೆ ಬಿಗ್ ಬಾಸ್ ಟೀಮು. ಬಟ್ ಆ ಕ್ವಶನ್ನು ರಕ್ಷಿತನಿಗೆ ಅರ್ಥ ಆಗಲಿಲ್ಲ. ಬಟ್ ನನಗೆ ಒಂದು ಇರುವಂತಹ ನಾಲೆಡ್ಜ್ ಪ್ರಕಾರ ನಾನು ಏನು ಹೇಳ್ತೀನಿ ಅಂತಂದರೆ, ನೋಡಿ ಇವರೇ, ಅಭಿಪ್ರಾಯ ಅನ್ನೋದು ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ ಪ್ರತಿದಿನ ಒಬ್ರ ಬಗ್ಗೆ ಒಬ್ರ ಬಗ್ಗೆ ಚೇಂಜ್ ಆಗ್ತಾನೆ ಇರುತ್ತೆ. ಈಗ ಇವತ್ತು ನನಗೆ ರಾಶಿಕಾ ಕೆಟ್ಟೋಳು ಅನಿಸಿದರೆ ನಾಳೆ ನನಗೆ ಏ ರಾಶಿಕಾ ಏನೋ ಒಳ್ಳೇದಾಗೆ ಮಾಡ್ತಾ ಇದ್ದಾಳಲ್ಲ, ಸೂಪರಾಗಿ ಗೇಮ್ ಮಾಡೋದ್ಲಲ್ಲ ಅನಿಸುತ್ತೆ. ಇವತ್ತು ನನಗೆ ಸೂರಜ್ ಕೆಟ್ಟೋನು ಅನಿಸಿದರೆ ನಾಳೆ ಅವನು ಒಳ್ಳೇದಾಗಿ ಕಾಣಿಸ್ತಾನೆ ನನಗೆ. ಇವತ್ತು ನನಗೆ ಆಯಿತಾ ಕಾವ್ಯ ಆಯಿತಾ ಹೇ ಅವಳದು ನೆಗೆಟಿವ್ ಅಂತ ನನಗೆ ಅನಿಸಿದರೆ, ಏನೋ ತುಂಬಾ ಡ್ರಾಮಾ ಮಾಡ್ತಿದ್ದಾಳೆ ಅನಿಸಿದರೆ, ನಾಳೆ ಯಾವುದೋ ಒಂದು ಗೇಮಲ್ಲಿ ನನಗೆ ಅವಳು ಒಳ್ಳೇದು ಅಂತ ಕಾಣಿಸ್ಬೋದು. ಯಾರ ಅಭಿಪ್ರಾಯ ಹೆಂಗೆ ಬೇಕಾದರೂ ಬದಲಾಗ್ಬೋದು. ರಕ್ಷಿತಾ ಹೇಳ್ತಿರೋದು ಒಂದು ಪಾಯಿಂಟು ನನಗೆ ಅರ್ಥ ಆಯ್ತು ನನಗೆ. ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಗೇಮಿಗೆ ತಕ್ಕಾಗಿ ಸಿಚುವೇಶನ್ ತಕ್ಕಾಗಿ ನಮ್ಮ ಪರ್ಸ್ಪೆಕ್ಟಿವು ಮತ್ತು ನಮ್ಮ ಆಲೋಚನೆಗಳು ಬದಲಾಗ್ತವೆ ದಿನೇ ದಿನ. ಇವತ್ತು ಒಬ್ಬರ ಮೇಲೆ ಇದ್ದಿದ್ದು ನಾಳೆ ಇರಲ್ಲ ಅಂತ ಅವಳು ಹೇಳಿದ್ದು ಕರೆಕ್ಟ್ ಇತ್ತು, ಒಂದು ಪಾಯಿಂಟ್ ಕರೆಕ್ಟ್ ಇತ್ತು, ನಾನು ಅದನ್ನು ಒಪ್ಕೊಳ್ತೀನಿ. ಯಾಕೆ ಅಂತಂದರೆ ಈಗ ನೆಗೆಟಿವ್ನ ಪಾಸಿಟಿವ್, ಪಾಸಿಟಿವ್ನ ನೆಗೆಟಿವ್ ಆಗೋಕ್ಕೆ ಜಾಸ್ತಿ ಸಮಯ ಬೇಕಾಗಿಲ್ಲ. ಇವಾಗ ಡೇ ಒನ್ನಿನಿಂದ ತುಂಬ ಪಾಸಿಟಿವ್ ಆಗಿ ತುಂಬ ಒಳ್ಳೆ ಪ್ರೇಕ್ಷಕರನ್ನ ಒಳ್ಳೆ ಫ್ಯಾನ್ಸನ್ನು ಪಡೆದಂಥ ಕಂಟೆಸ್ಟೆಂಟ್ಗಳು ಲಾಸ್ಟಿಗೆ ನೆಗೆಟಿವ್ ಆಗೋದನ್ನು ನಾವು ನೋಡಿದ್ದೀವಿ. ಯಾಕೆಂದರೆ ತುಂಬ ಸೀಸನ್ಗಳಲ್ಲಿ ಒಳ್ಳೆಯವರಾಗಿದ್ದವ್ರು ಕೆಟ್ಟವರಾಗ್ತಾರೆ, ಕೆಟ್ಟವರಾಗಿದ್ದವ್ರು ಒಳ್ಳೆಯವರಾಗ್ತಾರೆ. ನಾವು ತುಂಬ ಸೀಸನ್ಗಳಲ್ಲಿ ಇದು ನೋಡಿರೋದೆ. ಬಟ್ ಇಲ್ಲಿ ಸ್ಪೆಸಿಫಿಕ್ ಆಗಿ ರಕ್ಷಿತನಿಗೆ ಆಯಿತಾ ಈ ಕ್ವಶನನ್ನು ಯಾಕಿಟ್ರು ಬಿಗ್ ಬಾಸ್ ಟೀಮು ಅಂದರೆ ಏನು ಪೋಟ್ರೆ ಮಾಡೋಕೆ ಹೊರಟಿದ್ದಾರೆ ಬಿಗ್ ಬಾಸ್ ಟೀಮ್ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಅಂದರೆ ರಕ್ಷಿತಾ ಬದಲಾಗ್ತಾಳೆ ಪದೇ ಪದೇ, ಅವಳು ಆಯಿತಾ ನಿರ್ಧಾರಗಳು ಬದಲಾಗ್ತವೆ, ಇಲ್ಲ ಅವಳು ಮಾತನಾಡೋ ರೀತಿ ಬದಲಾಗುತ್ತೆ ಅನ್ನೋದನ್ನ ಪೋಟ್ರೆ ಮಾಡೋಕೆ ಹೋಗ್ತಾ ಇದ್ದಾರೆ ಬಿಗ್ ಬಾಸ್ ಟೀಮು ಅಂತ ನಂಗೆ ಅನ್ನಿಸ್ತಾ ಇದೆ. ಅದಲ್ಲದೆ ಧ್ರುವಂತು ಹೋಗ್ತೀನಿ ಹೋಗ್ತೀನಿ ಅಂದ್ರೂ ಆಯಿತಾ ಯಾಕೆ ಬಿಗ್ ಬಾಸ್ ಮನೇಲಿ ಇಟ್ಕೊಳ್ತಿದ್ದಾರೆ ಅಂತಂದರೆ ಅವರಿಗೆ ಗೊತ್ತು ಧ್ರುವಂತು ರಕ್ಷಿತನ ಟಾರ್ಗೆಟ್ ಮಾಡೇ ಮಾಡ್ತಾನೆ, ರಕ್ಷಿತನ್ನ ಆಯಿತಾ ಇಟ್ಕೊಂಡು ಆಯಿತಾ ಧ್ರುವಂತನ ಇಟ್ಕೊಂಡು ಏನಾದರೂ ಕಂಟೆಂಟನ್ನ ಕ್ರಿಯೇಟ್ ಮಾಡ್ಬೋದು ಅನ್ನೋದನ್ನು ಬಿಗ್ ಬಾಸ್ ಟೀಮು ಆಲೋಚನೆ ಮಾಡಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದರೆ ಲೆಟ್ರು ಓದೋಕ್ಕೆ ಕೊಟ್ಟರೆ ಆಯಿತಾ ಧ್ರುವಂತು ಎಲ್ಲರಿಗಿಂತ ತುಂಬ ಜಾಗರೂಕತೆಯಿಂದ ಸುದೀಪ್ ಸರ್ ಅವ್ರಿಗೆ ನೆನೆಸ್ತಾ ಇದ್ದಾನೆ, ಸರ್ ಇಲ್ಲಿ ಇನ್ನೊಂದು ಪಾಯಿಂಟ್ ಇದೆ ನೋಡಿ ಅಂತ. ಅಂದರೆ ಅವನಿಗೆ ಒಳಗಡೆ ನೀನು ಎಷ್ಟು ನಂಜಿದೆ ನೋಡಿ ಧ್ರುವಂತಗೆ, ರಕ್ಷಿತನ್ ಕಂಡ್ರೆ ಅವನಿಗೆ ಒಳಗಡೆ ಎಷ್ಟು ಹೊಟ್ಟೆ ಉರಿ ಇದೆ ಅಂತಂದರೆ ಸುದೀಪ್ ಸರ್ ಅವರಿಗೆ ನೆನಪಿಸ್ತಾನೆ, ಸರ್ ಇಲ್ಲಿ ಇನ್ನೊಂದು ಪಾಯಿಂಟ್ ಇದೆ ನೋಡಿ ಸರ್ ಅಂತೇಳಿ. ನೋಡಿ, ನಾನು ಎಲ್ಲ ರಕ್ಷಿತಾ ಫ್ಯಾನ್ಸಿಗೂ ನಾನು ಒಂದೇ ಹೇಳೋದು, ನೆಗೆಟಿವ್ ಮಾಡ್ತಾರಾ ಕಮೆಂಟ್ ಮಾಡಬೇಡಿ, ರಿಯಾಕ್ಟ್ ಮಾಡಬೇಡಿ, ಸಮಾಧಾನದಿಂದ ಇರಿ. ಅದು ಯಾಕೆ ನಾನು ಹೇಳ್ತಿದ್ದೀನಿ ಅಂತಂದರೆ ಈ ಒಂದು ಏನು ಸ್ಯಾಟರ್ಡೆ ಎಪಿಸೋಡ್ ನೋಡಿದಾಗ ನನಗೊಂದು ಕ್ಲಿಯಾರಿಟಿ ಬಂದಿದೆ. ಬಿಗ್ ಬಾಸ್ ಟೀಮು ಆಯಿತಾ ರಕ್ಷಿತಿನ ಬೇಕು ಬೇಕು ಅಂತಲೇ ಆಯಿತಾ ತಪ್ಪು ತಪ್ಪಾಗಿ ಆಯಿತಾ ಪ್ರೇಕ್ಷಕರಿಗೆ ತೋರಿಸ್ತಾ ಇದೆ. ಅಂದರೆ ನೆಗೆಟಿವ್ ಆಗಿ ತೋರ್ಸೋಕ್ಕೆ ಟ್ರೈ ಮಾಡ್ತಾ ಇದೆ. ಯಾಕೆಂದರೆ ಈ ಏನು ಮಂಡೇಯಿಂದ ಫ್ರೈಡೇ ತನಕ ಬಂದ ಎಲ್ಲ ಪ್ರೋಮೋದಲ್ಲೂ ಕೂಡ ಯಾಕೆ ರಕ್ಷಿತನ್ನ ಅವರು ಆಯಿತಾ ನೆಗೆಟಿವ್ ಆಗಿ ತೋರಿಸಿದ್ರು ಅಂದರೆ ಕಾರಣ ಅದಕ್ಕೀಗ ಒಂದು ಅವರಿಗೆ ಒಂದು ಕ್ಲಿಯರೆನ್ಸ್ ಕೊಡಬೇಕಿತ್ತು. ಅಂದರೆ ರಕ್ಷಿತಾ ಬದಲಾಗ್ತಾಳೆ, ಅಂದರೆ ಸಿಚುವೇಶನಿಗೆ ತಕ್ಕಾಗೆ ಬದಲಾಗ್ತಾಳೆ ಅನ್ನೋದನ್ನ ಒಂದು ಕ್ಲಿಯರಿಟಿ ಕೊಡಬೇಕಿತ್ತು ಬಿಗ್ ಬಾಸ್ ಟೀಮು. ಹಾಗಾಗಿ ಆ ಪ್ರಶ್ನೆ ಕೇಳಿದ್ದಾರೆ ರಕ್ಷಿತನಿಗೆ. ರಕ್ಷಿತಾ ಪಾಪ ಅವಳು ಸುದೀಪ್ ಸರ್ ಎದುರುಗಡೆ ನಿಜವಾಗ್ಲೂ ಎದುರ್ಕೊಂತಾಳೆ, ಅವಳು ತುಂಬ ಭಯ ಪಡ್ತಾಳೆ. ಹಾಗಾಗಿ ಹೌದು ಸರ್, ಅನಿವಾರ್ಯತೆಯೇ ಹೌದು, ಬಿಗ್ ಬಾಸ್ ಮನೆಯಲ್ಲಿ ಚೇಂಜ್ ಆಗಬೇಕಾಗುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಗೇಮಿಗೋಸ್ಕರವಾಗಿ, ಬಿಗ್ ಬಾಸ್ ಮನೇಲಿ ಇರೋದಕ್ಕೋಸ್ಕರವಾಗಿ ಚೇಂಜ್ ಆಗೋದು ಅನಿವಾರ್ಯ. ಅಂದರೆ ನಮ್ಮ ಒಪಿನಿಯನ್ಗಳು ಚೇಂಜ್ ಆಗೋದು ಅನಿವಾರ್ಯ ಅನ್ನೋದನ್ನು ಅವಳು ಹೇಳ್ತಾಳೆ, ಅವಳು ಅಕ್ಸೆಪ್ಟ್ ಮಾಡ್ಕೊಳ್ತಾಳೆ, ಸರಿನಾ? ಹಂಗಂತ ಮಾತ್ರಕ್ಕೆ ಅವಳು ಆಯಿತಾ ನೀವು ಹೇಳೋ ಪ್ರಕಾರವಾಗಿ ಅವಳು ಡ್ರಾಮನೋ ಇಲ್ಲ ಅವಳು ಆಯಿತಾ ಫೇಕು ಹಾಗಲ್ಲ ಅಲ್ಲ ಆಯಿತಾ. ಅವಳು ಆಯಿತಾ ಒಬ್ಬರ ಮೇಲೆ ಇಟ್ಟಂತಹ ಒಪಿನಿಯನ್ ಚೇಂಜ್ ಆಗ್ಬೋದು ಆಯಿತಾ, ಅದು ನಮಗೂ ಚೇಂಜ್ ಆಗುತ್ತೆ ಆಯಿತಾ. ಗುಡ್ ಆಗಿದ್ದವ್ರು ಕೆಲವೊಮ್ಮೆ ಬ್ಯಾಡ್ ಆಗ್ತಾರೆ, ಬ್ಯಾಡ್ ಆಗಿದ್ದವ್ರು ಒಮ್ಮೆ ಗುಡ್ ಆಗ್ತಾರೆ. ಬಿಗ್ ಬಾಸ್ ಮನೆ ಅಂದರೆ is a TRP show. Big ಬಾಸಲ್ಲಿ ಆಯಿತಾ ನಮ್ಮ ಬಿಗ್ ಬಾಸ್ ಟೀಮು ಯಾವ ಒಂದು ಕಂಟೆಸ್ಟೆಂಟನ್ನು ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಬೇಕು ಅಂದ್ಕೊಳುತ್ತೆ, ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡುತ್ತೆ. ಯಾರನ್ನ ಪಾಸಿಟಿವ್ ಆಗಿ ಪೋರ್ಟ್ರೇ ಮಾಡಬೇಕು ಅನ್ಸುತ್ತೆ, ಯಾರನ್ನ ಅವರನ್ನು ಪಾಸಿಟಿವ್ ಆಗಿ ಪೋರ್ಟ್ರೇ ಮಾಡುತ್ತೆ. ಅದು ಬಿಗ್ ಬಾಸ್ ಟೀಮಿನ ಕೆಲಸ. ಎಲ್ಲ ರಕ್ಷಿತಾ ಫ್ಯಾನ್ಸಿಗೂ ನಾನು ಹೇಳೋದೇನು ಅಂದರೆ, ದಯವಿಟ್ಟು ಇದನ್ನೆಲ್ಲ ತಲೆಗೆ ಹಾಕೋಬೇಡಿ. ಇದನ್ನು ತುಂಬ ಜನ ನನಗೆ ಕೇಳ್ತಾಯಿದ್ರು, ಮೇಡಮ್ ತುಂಬ ಬೇಜಾರಾಯಿತು ಮೇಡಮ್, ಬೇಕು ಬೇಕು ಅಂತಲೇ ಪ್ರತಿ ವೀಕು ರಕ್ಷಿತನ ಟಾರ್ಗೆಟ್ ಮಾಡ್ತಾರೆ ಬಿಗ್ ಬಾಸ್ ಟೀಮ್ ಅವರು ಅಂತ ನನಗೆ ಕೇಳಿದ್ರು. ನಾನು ಅದೇ ಹೇಳೋದು ನೋಡಿ, ಎಂತ ಹೇಳ್ತಾರಲ್ಲ, ಬೆಲ್ಲ ಇದ್ದ ಕಡೆನೇ ನೊಣ ಮುತ್ರೋದು. ರಕ್ಷಿತನಿಂದ TRP ಬರುತ್ತೆ ಅಂದಾಗ್ಲೇ ತಾನೇ ಹಿಂಗೆಲ್ಲ ಮಾಡೋಕ್ಕಾಗೋದು. ಬೇರೆಯವ್ರಿಗೆ ಮಾಡಿದ್ರೆ TRP ಬರುತ್ತಾ? ಬರಲ್ಲ ತಾನೇ. ಹಾಗಾಗಿ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನಾನು ಒಂದೇ ಹೇಳೋದು, ರಕ್ಷಿತಾ ಆಯ್ತು ಆನೆಸ್ಟ್ ಆಗಿದ್ದಾಳೆ, ಏನು ಮಾಡ್ತಾಳೆ ಅದನ್ನು ಮಾತಾಡ್ತಾಳೆ. ಅವಳು ಏನೇ ನಿರ್ಧಾರಗಳನ್ನು ತಗೊಂಡ್ರು ಕೂಡ ಅದಕ್ಕೆ ಬದಲಾಗಿರ್ತಾಳೆ. ಇನ್ನು ಮುಂದಿನ ದಿನಗಳಲ್ಲಿ ರಕ್ಷಿತಾ ಟಫ್ ಕಂಟೆಸ್ಟೆಂಟ್ ಆಗಿ ನಿಲ್ತಾಳೆ. ರಕ್ಷಿತಾ ಫಿನಾಲೆ ಸ್ಟೇಜ್ ಮೇಲೆ ನಿಲ್ಲೋದನ್ನು ಯಾರ ಕೈಲೂ ತಪ್ಸೋಕ್ಕಾಗಲ್ಲ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.